ನಮಸ್ಕಾರ. ಹಿಂದಿನ BNSS ವಿಡಿಯೋದಲ್ಲಿ ನಾವು ವ್ಯಕ್ತಿಯ ಹಾಜರಾತಿಯ ಬಗ್ಗೆ ಚರ್ಚೆ ಮಾಡಿದ್ದೀವಿ. We are into unit 2. Unit 2ನಲ್ಲಿ ಇನ್ನು ಎರಡು ಮೂರು ವಿಷಯಗಳು ಬರ್ತವೆ. ಅವುಗಳನ್ನ ಶೀಘ್ರದಲ್ಲಿ ನಾನು ನಿಮಗೆ ಕಂಪ್ಲೀಟ್ ಮಾಡ್ತೀನಿ ಅಂತ ಹೇಳ್ತಾ, ಹಿಂದಿನ ವಿಷಯದಲ್ಲಿ ನಾವು ಪರ್ಸನ್ಸ್ ಬಗ್ಗೆ ಮಾತಾಡಿದ್ವಿ. ಪರ್ಸನ್ಸ್, ವ್ಯಕ್ತಿಯನ್ನು ಹಾಜರುಪಡಿಸುವ ಬಗ್ಗೆ. ಯಾವುದೇ ಒಂದು ತನಿಖೆಗೆ ಬೇಕಾದಂಥ ವ್ಯಕ್ತಿ, ಟ್ರಯಲ್ಗಾಗಲಿ ತನಿಖೆಗಾಗಲಿ ವ್ಯಕ್ತಿ ಬೇಕಾದರೆ ಆ ವ್ಯಕ್ತಿಯನ್ನು ನಾವು ಯಾವ ರೀತಿ ಪೊಲೀಸ್ ಸ್ಟೇಷನ್ ಕರೆಸ್ಕೋಬೇಕು, ಯಾವ ರೀತಿ ನಾವು ಅವನನ್ನು ನ್ಯಾಯಾಲಯಕ್ಕೆ ಕರೆಸ್ಕೊಳ್ಬೇಕು ಅಂತಕ್ಕಂಥದ್ದನ್ನು ಸಮನ್ಸ್ ಮತ್ತು ವಾರಂಟ್ ಮುಖಾಂತರ ನಾವು ಅವನು ಕರೆಸ್ಬೋದು ಅಂತಕ್ಕಂಥದ್ದನ್ನು ನೋಡಿದ್ದೀವಿ. ಅವನು ಬರದೇ ಹೋದ ಪಕ್ಷದಲ್ಲಿ ನಾವೇನು ಮಾಡ್ಬೋದು, ಪ್ರಾಪರ್ಟಿನೂ ಫೋರ್ಫಿಚರ್ ಮಾಡ್ಬೋದು ಅನ್ನೋದನ್ನು ಕೂಡ ನಾವು ಗಮನಿಸಿದ್ದೀವಿ. ಅದೇ ತೆರನಾಗಿ ಕೆಲವು ದಾಖಲೆಗಳು ಬೇಕಾಗ್ಬೋದು ತನಿಖೆಗೆ, ಪೊಲೀಸ್ ತನಿಖೆಗಾಗಲಿ ಅಥವಾ ನ್ಯಾಯಿಕ ಟ್ರಯಲ್ಗಾಗಲಿ, ಎರಡಕ್ಕೂ ಕೂಡ. ಅಥವಾ ಅಂದರೆ ಅದಕ್ಕೆ ನಾವೇನಂತೀವಿ, ಅಭಿಯೋಜನೆಗೆ ಅಂತೀವಿ. ಅಭಿಯೋಜನೆ ನ್ಯಾಯಾಲಯದಲ್ಲಿ ನಡೀತಕ್ಕಂಥ ಪ್ರಕ್ರಿಯೆಗೆ ನಾವೇನಂತೀವಿ, ಪ್ರಾಸಿಕ್ಯೂಷನ್ ಅಂತ ಹೇಳ್ತೀವಿ. ಆ ಪ್ರಾಸಿಕ್ಯೂಷನ್ ಕೂಡ ಅವಶ್ಯಕತೆ ಇರ್ತದೆ, ದಾಖಲೆಗಳ ಅವಶ್ಯಕತೆ ಇರ್ತದೆ, ಕೆಲವೊಂದು ಮಟೀರಿಯಲ್ಗಳ ಅವಶ್ಯಕತೆ ಇರ್ತದೆ. ಅದೆಲ್ಲವನ್ನು ಪ್ರೊಕ್ಯೂರ್ ಮಾಡೋದನ್ನು ಹೇಗೆ ಅನ್ನೋದನ್ನು ನಾವೇನಾದರೂ ನೋಡುವುದಾದರೆ BNSSನ ಸೆಕ್ಷನ್ 94ರಿಂದ 110ರವರೆಗೆ ನೋಡ್ಬೋದು. All these things are available from section 94 to 110. ಈ ಎಲ್ಲ ಸೆಕ್ಷನ್ಗಳ ಸಂಕ್ಷಿಪ್ತ ವಿವರವನ್ನು ನಾನಿವತ್ತು ನಿಮಗೆ ಕೊಡ್ತೇನೆ. ಏನು ಇದು ವಸ್ತುಗಳ ಅಥವಾ ದಾಖಲೆಗಳ ಹಾಜರುಪಡಿಸುವ ಪ್ರಕ್ರಿಯೆ ಅಂದ್ರೇನು, ಹಾಜರುಪಡಿಸುವ ಪ್ರಕ್ರಿಯೆ ಅಂದ್ರೇನು ಅಂತಕ್ಕಂಥದ್ದನ್ನು ನಾವು ಇಲ್ಲಿ ನೋಡ್ತೀವಿ. ಹಾಜರುಪಡಿಸುವ ಪ್ರಕ್ರಿಯೆಯನ್ನು ನಾವು ನೋಡ್ತೀವಿ, ಅದರ ಅರ್ಥ ಏನು. ಆಮೇಲೆ what are all the statutes, these are all the statutes that are available, these are all the statutes. ಆಮೇಲೆ ಅದರಲ್ಲಿ ಸಮನ್ಸಿಗೆ ಸಂಬಂಧಪಟ್ಟಂತಹ, ಸಮನ್ನಿಗೆ ಸಂಬಂಧಪಟ್ಟಂತಹ ಮತ್ತು ವಾರಂಟಿಗೆ ಸಂಬಂಧಪಟ್ಟಂತಹ ಪ್ರಕ್ರಿಯೆಗಳನ್ನು ನೋಡ್ತೀವಿ. ಆಮೇಲೆ ಪ್ರೊಡಕ್ಷನ್ ಅಂದ್ರೆ ಏನು, ಸೀಸರ್ ಅಂದ್ರೇನು ಮತ್ತು ಇವುಗಳ ವ್ಯತ್ಯಾಸ ಅನ್ನೋದನ್ನು ನಾವಿಲ್ಲಿ ನೋಡ್ತೀವಿ. ಮತ್ತು ಇದಕ್ಕೆ ಸಂಬಂಧಪಟ್ಟಂತಹ ಕೆಲವೊಂದು ಸೇಫ್ ಗಾರ್ಡ್ಸ್ ಏನಿದೆ, ರಕ್ಷಣೆಗಳೇನಿದ್ದಾವೆ, ಕಾನ್ಸ್ಟಿಟ್ಯೂಷನಲ್ ಪ್ರಾವಿಷನ್ ಏನಿದೆ ಮತ್ತು ಈ ಒಂದು ತನಿಖೆಗೂ ಮತ್ತು ಈ ದಾಖಲೆಗಳಿಗೂ ಸಂಬಂಧ ಏನು ಅಂತಕ್ಕಂಥದ್ದನ್ನು, ಇಷ್ಟೆಲ್ಲ ವಿಷಯಗಳ ಬಗ್ಗೆ ಇವತ್ತಿನ ಈ ವಿಡಿಯೋನಲ್ಲಿ ನಿಮಗೆ ಮಾಹಿತಿ ಕೊಡ್ತೀನಿ. Okay, process to compel oblique production of things under BNSS chapter 7 section 94 to 110. Section 94 to 110 ಮಧ್ಯದಲ್ಲಿ ಅನೇಕ ವಿಷಯಗಳನ್ನು ಹೇಳಲಾಗ್ತದೆ. ಅನೇಕ ಒಂದು ದಾಖಲೆಯನ್ನು ತೆಗೆದುಕೊಳ್ಳೋದಾಗಲಿ, ಅಥವಾ ಮಟೀರಿಯಲ್ನ ಸೀಸ್ ಮಾಡುವಂಥದ್ದಾಗಲಿ, ಅಥವಾ ಯಾವುದೇ ವ್ಯಕ್ತಿಯನ್ನು ಅನಗತ್ಯವಾಗಿ ಬಂಧಿಸಿದರೆ ಆ ವಿಷಯವಾಗಿ ಆಗಲಿ, ಅಥವಾ ಯಾವುದೋ ಒಂದು ಪುಸ್ತಕ ಚಲಾವಣೆಯಲ್ಲಿದ್ದಂತಹ ಸಂದರ್ಭದಲ್ಲಿ ಆ ಪುಸ್ತಕವನ್ನು ಸೀಸ್ ಮಾಡುವಂಥದ್ದು, ಇವೆಲ್ಲವುಗಳು ಕೂಡ ಈ ವಿಷಯದಲ್ಲಿ ಅಡಗಿದ್ದಾವೆ ಅಂತಕ್ಕಂಥದ್ದನ್ನು ನಾವು ನೋಡ್ಬೋದು. ಪ್ರೊಸೆಸ್ ಟು ಕಂಪೆಲ್ ಅಂದರೆ ಒತ್ತಾಯ ಮಾಡುವಂಥದ್ದು. ಏನಕ್ಕೆ? ಪ್ರೊಡಕ್ಷನ್ ಆಫ್ ಥಿಂಗ್ಸ್, ವಸ್ತುಗಳನ್ನು ಹಾಜರುಪಡಿಸುವ ಸಲುವಾಗಿ, ವಸ್ತುಗಳನ್ನು ಹಾಜರುಪಡಿಸುವ ಸಲುವಾಗಿ. Refers to legal mechanisms available in criminal court. ನೋಡಿ, ಈ ಮ್ಯಾಜಿಸ್ಟ್ರೇಟ್ ಕೋರ್ಟ್ಗಳಲ್ಲಿ ಅಥವಾ ಅಪರಾಧಿಕ ನ್ಯಾಯಾಲಯಗಳಲ್ಲಿ ಈ ವ್ಯವಸ್ಥೆ ಹೆಂಗಿದೆ? To require any person, the word used is any person, ಯಾವುದೇ ವ್ಯಕ್ತಿಯಿಂದ ನಾವು ಪಡ್ಕೋಬಹುದು. ಕೇಸಿಗೆ ಸಂಬಂಧಪಟ್ಟ ವ್ಯಕ್ತಿ ಇರಬೇಕು ಅನ್ನುವಂಥದ್ದೇನಿಲ್ಲ. ಟು ಪ್ರೊಡ್ಯೂಸ್, ಟು ಪ್ರೊಡ್ಯೂಸ್ ಅಂದ್ರೆ ಅವ್ರು ಹಾಜರುಪಡಿಸಬೇಕಾಗ್ತದೆ. ಏನನ್ನು? ಡಾಕ್ಯುಮೆಂಟ್ಸ್, ದಾಖಲೆಗಳನ್ನು, ರೆಕಾರ್ಡ್ಗಳನ್ನು, ಮಟೀರಿಯಲ್ ಆಬ್ಜೆಕ್ಟ್ಸ್, ಕೆಲವು ವಸ್ತುಗಳನ್ನು, ನೆಸೆಸರಿ, ಯಾವ್ಯಾವುದೋ ವಸ್ತುಗಳನ್ನು ಕೇಳೋದಿಲ್ಲ ನಾವು, ಅವಶ್ಯಕತೆ ಇರುವಂತಹ, ಏನಕ್ಕೆ? ತನಿಖೆಗೆ, ವಿಚಾರಣೆಗೆ ಮತ್ತು ಅಭಿಯೋಜನೆಗೆ. ತನಿಖೆಗೆ, ವಿಚಾರಣೆಗೆ ಮತ್ತು ಅಭಿಯೋಜನೆಗೆ ಅವಶ್ಯಕತೆ ಇರುವಂತಹ ಯಾವುದೇ ವಸ್ತುವನ್ನಾಗಲಿ, ರೆಕಾರ್ಡನ್ನಾಗಲಿ, ದಾಖಲೆಯನ್ನಾಗಲಿ ಕೊಡುವಂತೆ ಒಬ್ಬ ವ್ಯಕ್ತಿಯನ್ನು ನಾವೇನು ಮಾಡ್ಬೋದು? ಒತ್ತಾಯಿಸಬಹುದು. ಈ ಒಂದು ಪ್ರೋಸೆಸ್ಗೆ ನಾವೇನು ಹೇಳ್ತೀವಿ? Process to compel production of things ಅಂತ ಹೇಳಿ. Process to compel production of things ಅಂತ ಹೇಳಿ ನಾವು ಇದರಲ್ಲಿ ಹೇಳ್ತೀವಿ. The term thing, ನೋಡಿ ಇಲ್ಲಿ ವಸ್ತು ಅಂದರೆ ಇವೆಲ್ಲವನ್ನೂ ಒಳಗೊಂಡಿದೆ ಅಂತ. ವಸ್ತು ಅಂದರೆ ಅದು ಏನನ್ನು ಒಳಗೊಂಡಿದೆ? ದಾಖಲೆಗಳನ್ನು ಒಳಗೊಂಡಿದೆ, ಆಮೇಲೆ ಎಲೆಕ್ಟ್ರಾನಿಕ್ ದಾಖಲೆಗಳನ್ನು ಒಳಗೊಂಡಿದೆ, ಪುಸ್ತಕಗಳನ್ನು ಒಳಗೊಂಡಿದೆ, ಆಮೇಲೆ ವೆಪನ್ಸ್ ಒಳಗೊಂಡಿದೆ, ಅಂದರೆ ಆಯುಧಗಳನ್ನು ಒಳಗೊಂಡಿದೆ, ಆಮೇಲೆ ಆಸ್ತಿಯನ್ನು ಒಳಗೊಂಡಿದೆ, ಮತ್ತು ಯಾವುದೇ ವಸ್ತು ಅದು ಏನಕ್ಕೆ ಪ್ರಕರಣಕ್ಕೆ ಸಂಬಂಧ ಇರುವಂತಹ. ನೋಡಿ ಎಷ್ಟು ವಿಶಾಲವಾದಂತಹ ಡೆಫಿನೇಷನ್.
ಥಿಂಗ್ಸ್ ಅಂತಕ್ಕಂಥದ್ದು, ಥಿಂಗ್ ಅಂತಕ್ಕಂಥದ್ದು it includes a wider connotation, ವಿಶಾಲವಾದಂತಹ. ಇದರಲ್ಲಿ ಯಾವುದೇ ದಾಖಲೆ ಇರ್ಬೋದು, ಎಲೆಕ್ಟ್ರಾನಿಕ್ ರೆಕಾರ್ಡ್ ಇರ್ಬೋದು, maybe email, hard disk, pen drive, laptop or PC, whatever it is, all those things. Then ಪುಸ್ತಕಗಳು ಮತ್ತು ಆಯುಧಗಳು, ವೆಪನ್ಸ್, ಆಸ್ತಿ, ಅದು ಚಿರಾಸ್ತಿ ಇರ್ಬೋದು, ಸ್ಥಿರಾಸ್ತಿ ಇರ್ಬೋದು, ಮತ್ತು ಅದಕ್ಕೆ ಪ್ರಕರಣಕ್ಕೆ ಸಂಬಂಧಿಸಿದ ಯಾವುದೇ ವಸ್ತು, ಇವೆಲ್ಲವನ್ನು ನಾವೇನಂತೀವಿ? ಥಿಂಗ್ಸ್ ಅಂತ ಹೇಳ್ತೀವಿ ಅನ್ನೋದನ್ನ ನಾವಿಲ್ಲಿ ನೆನ್ಪಿಟ್ಕೊಳ್ಬೇಕಾಗ್ತದೆ. Then statutory framework. If we look at the statute, huge number of sections are there. Starts from section 94 to 110. Section 94 to 110, around 16 sections are there. Around 16 sections are there, and they are categorized in three parts. They are categorized in three parts. Number 1, number 2, number 3. ಈ ಮೂರು ವಿಧದಲ್ಲಿ ಆ ವಸ್ತುಗಳನ್ನು ನಾವೇನು ಮಾಡಿದ್ವಿ? ವರ್ಗೀಕರಣ ಮಾಡಿದ್ವಿ. ಏನು? Summon to produce documents or things, ವಸ್ತುಗಳನ್ನು ಅಥವಾ ದಾಖಲೆಗಳನ್ನು. Then search warrants. Sorry, first thing is it is method, yes, method of procuring materials. ವಸ್ತುಗಳನ್ನು ಪಡೆದುಕೊಳ್ಳುವುದಕ್ಕೆ ಅಥವಾ ಹಾಜರುಪಡಿಸಿಕೊಳ್ಳುವುದಕ್ಕೆ ಇರುವಂತಹ ಪದ್ಧತಿಗಳು. Number 1, summons. Number 2, warrant. And number 3, special searches. Search and seizure ಅಂತ ಹೇಳ್ತೀವಿ ನಾವು, ಸ್ಪೆಷಲ್ ಸರ್ಚಸ್. ಈ ಮೂರು ವಿಧದಲ್ಲಿ ನಾವೇನು ಮಾಡ್ಬೋದು? ಈ ಪ್ರಯತ್ನವನ್ನು ಮುಂದುವರಿಸಬಹುದು. ಒಂದು, ಯಾವುದೇ ವ್ಯಕ್ತಿಯ ಹತ್ರ ಇದೆ ಅಂದಾಗ ನಾವೇನು ಮಾಡ್ಬೋದು? ಅವನಿಗೆ ಸಮನಸ್ ಕೊಡ್ಬೋದು. ಕೊಡಿಯಪ್ಪ, ಈ ಡಾಕ್ಯುಮೆಂಟ್ ನಿಮ್ಮ ಹತ್ರ ಇದೆ, ಈ ಡಾಕ್ಯುಮೆಂಟನ್ನು ನೀವು ಕೋರ್ಟಿನ ಮುಂದೆ ಅಥವಾ ಪೊಲೀಸರ ಮುಂದೆ ಹಾಜರುಪಡಿಸಿ ಅಂತ ಹೇಳ್ಬೋದು. ಅದರ ವಿವರ ನಿಮಗೆ 94ರಿಂದ 95 ಎರಡು ಕಲಂಗಳಲ್ಲಿ ಸಿಗ್ತದೆ. ಒಂದು ವೇಳೆ ಆ ವ್ಯಕ್ತಿ ಕೊಡದೆ ಹೋದರೆ, ಕೊಡದಂತಹ ಸಂದರ್ಭದಲ್ಲಿ ಅವನ ಮೇಲೆ ವಾರಂಟ್ ಇಶ್ಯೂ ಮಾಡ್ಬೋದು. Both aimed at particular person. Particular person. ನಮಗೆ ಮೊದಲೇ ಗೊತ್ತಿರುತ್ತೆ ಯಾವ ವ್ಯಕ್ತಿ ಹತ್ರ ಇದೆ ಅನ್ನೋದು ಗೊತ್ತಿರುತ್ತೆ. ಅದೇ ವ್ಯಕ್ತಿಯನ್ನ ದೃಷ್ಟಿಯಲ್ಲಿ ಇಟ್ಕೊಂಡು ನಾವು ಸಮನಸ್ ಇಶ್ಯೂ ಮಾಡ್ತೀವಿ. ಸಮನಸ್ಸಿಗೆ ಅವನು ಮಣಿಯದೆ ಹೋದರೆ ವಾರಂಟನ್ನು ಇಶ್ಯೂ ಮಾಡ್ತೀವಿ. ಅಥವಾ ಸಮನಸ್ಸು ವರ್ಕೌಟ್ ಆಗೋದಿಲ್ಲ ಅಂದ್ರೆ ನೇರವಾಗಿ ವಾರಂಟನ್ನು ಇಶ್ಯೂ ಮಾಡ್ತೀವಿ. ಆದರೆ ಕೆಲವು ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ, ನಮಗೆ ವಸ್ತು ಎಲ್ಲಿದೆ ಅಂತ ಗೊತ್ತಿರುತ್ತೆ, ಆದರೆ ಯಾರಿಗೆ ವಾರಂಟ್ ಇಶ್ಯೂ ಮಾಡಬೇಕು ಅಂತ ಗೊತ್ತಾಗಲ್ಲ. ಆವಾಗ ನಾವೇನು ಮಾಡ್ತೀವಿ? Will issue search warrants, will issue search warrants or special warrants. ಅವುಗಳನ್ನು ನೀವು ಸೆಕ್ಷನ್ ಅಥವಾ ಕಲಮು 102ರಿಂದ 110ರವರೆಗೆ ನೋಡ್ತೀವಿ. BNSS retains the same jurisprudential structure with updated drafting and digital relevance. ನೋಡಿ, ಇಲೆಕ್ಟ್ರಾನಿಕ್ ವಿಷಯಕ್ಕೆ ಸಂಬಂಧಪಟ್ಟಂಥದ್ದನ್ನು ಹೊರತುಪಡಿಸಿದರೆ ಹಿಂದೆ CrPCನಲ್ಲಿ ಏನಿತ್ತೋ ಅದೇ ಮುಂದುವರೆದಿದೆ ಅಂತ ಹೇಳಿ ನಾವಿಲ್ಲಿ ಹೇಳ್ಬೋದು. These are all the statutes. If we go to BNSS and find out sections means I have found out these sections. I have found out these sections. They are starting from 94 to 110 ಅನ್ನೋದನ್ನ ನಾವಿಲ್ಲಿ ಗಮನಿಸಬೇಕು. ಎಸ್, ಹಾಗಿದ್ರೆ what is the summons to produce a thing or document? Especially it is almost identical with summons issue to a person. ಇಲ್ಲಿ ನಾವು ವ್ಯಕ್ತಿಗೆ ಸಮನ್ಸ್ ಅನ್ನು ಕೊಡ್ತೀವಿ. The court or officer may issue summons. ನೋಡಿ, here summons or letter of authorization, letter of authorization, a letter of requisition will be issued. Summons are, the court or officer may issue summons or written order, or written order requiring a person in possession or control of a thing. ನೋಡಿ, ಯಾವುದೇ ಒಬ್ಬ ವ್ಯಕ್ತಿಯ ಸ್ವಾಧೀನದಲ್ಲಿರ್ತಕ್ಕಂತಹ ವಸ್ತುವನ್ನಾಗಲಿ ದಾಖಲೆಯನ್ನಾಗಲಿ ನಾವು ಪಡೆದು ಹಾಜರುಪಡಿಸುವಂತ ಹೇಳೋದಕ್ಕೆ ನಾವೇನ್ ಮಾಡ್ತೀವಿ? ಸಮನ್ಸ್ ಇಶ್ಯೂ ಮಾಡ್ತೀವಿ. Or document to produce it before court or investing authority. ನೋಡಿ, there is a police station, police, there is a court. Both may demand what? Production. Production ಅಂದ್ರೆ ಹಾಜರಾತಿ, ಹಾಜರಾತಿ ಮಾಡಲಿಕ್ಕೆ ಯಾರಿಗೆ? To a person, to a person. ಯಾವ person? Who is in possession. ಯಾರ ಹತ್ರ ಇರ್ತದೆ ಆ ವಸ್ತು, ಯಾರ ಹತ್ರ ಇರ್ತದೆ ಆ ವ್ಯಕ್ತಿಗೆ ಕೊಡ್ಲಿಕ್ಕೆ. ಯಾರಿಗೆ ಕೊಡ್ಲಿಕ್ಕೆ? Either to court or to police, or to police. ಆ ರೀತಿಯಾದಂತಹ ಒಂದು ನಾವೇನು ಸಮನಸ್ ಅಥವಾ ಲೆಟರ್ ಆಫ್ ಆರ್ಡರ್ ಇಶ್ಯೂ ಮಾಡ್ಬೋದು, ನಾವು ರಿಟನ್ ಆರ್ಡರ್ ಇಶ್ಯೂ ಮಾಡ್ಬೋದು. ಆ ಇಶ್ಯೂ ಮಾಡೋದನ್ನ ನಾವೇನಂತೀವಿ? It is a softer process, it is a softer process.
ಇದು ಮೊದಲಿನ ಫಸ್ಟ್ ಸ್ಟೆಪ್, ಸಮನಸ್ ಕೊಡುವಂಥದ್ದು. ಇದನ್ನು ಕೊಡ್ಲಿಕ್ಕೆ ಈ ಕೊಟ್ಟಾಗ ಏನಾಗುತ್ತೆ ಅಂತಂದ್ರೆ, ಲೀಸ್ಟ್ ಇಂಟ್ರೂಸಿವ್ ಮೆಥಡ್ ಅಂದ್ರೆ ಅತ್ಯಲ್ಪ ಹಸ್ತಕ್ಷೇಪ. ನಾನು ಹೇಳಿದ್ನಲ್ಲ ಸಾಫ್ಟ್ವೇರ್ ಪ್ರೋಸೆಸ್, ಅತ್ಯಲ್ಪ ಹಸ್ತಕ್ಷೇಪವನ್ನು ಮಾಡುವಂತಹದ್ದು, ಕಡಿಮೆ ಹಸ್ತಕ್ಷೇಪ. ಆಮೇಲೆ applies even to third parties. This is another interesting thing. ಯಾರಿಗೆ ಬೇಕಾದರೂ ಇಶ್ಯೂ ಮಾಡ್ಬೋದು. Summons may be issue to any person. Prima facie ಕೋರ್ಟಿಗೆ ಅಥವಾ ಪೊಲೀಸರಿಗೆ ಅನಿಸಿದ್ರೆ ಇಂಥ ವ್ಯಕ್ತಿಯ ಹತ್ರ ಈ ವಸ್ತು ಇದೆ, ಮಟೀರಿಯಲ್ ಇದೆ, ಅದು ನಮ್ಮ ಈ ಪ್ರಕರಣಕ್ಕೆ ಸಂಬಂಧಪಡ್ತದೆ, ಈ ಪ್ರಕರಣವನ್ನು ಸಾಬೀತುಪಡಿಸುವಲ್ಲಿ ಅದರ ಅವಶ್ಯಕತೆ ಇದೆ ಅಂಥೇಳಿ ನಮ್ಗನ್ಸಿದ್ರೆ ಎಂಥದೇ ಯಾವುದೇ ವ್ಯಕ್ತಿಗೆ ನಾವೇನ್ ಮಾಡ್ಬೋದು, ಸಮನಸ್ ಜಾರಿಗೊಳಿಸ್ಬೋದು. ಆಮೇಲೆ ಇಲ್ಲಿ ನಮಗೆ ಬೇಕಾಗಿರುವುದು ವಸ್ತುವೇ ಹೊರತು ವ್ಯಕ್ತಿ ಅಲ್ಲ. ನೋಡಿ, in our previous case person himself is required either to give witness or he may be accused. ಅಂತ ಸಂದರ್ಭದಲ್ಲಿ ನಾವೇನ್ ಹೇಳ್ತೀವಿ, ವ್ಯಕ್ತಿಯೇ ಬರಬೇಕು ಅಂತ ಹೇಳ್ತೀವಿ. ಇಲ್ಲಿ ವ್ಯಕ್ತಿ ಬರ್ಬೇಕನ್ನೋದೇನಿಲ್ಲ. ನಮ್ಗೆ ಅವನು ಯಾವುದೇ ರೀತಿಯಲ್ಲಿ ಮಟೀರಿಯಲ್ ಕಳಿಸಿದ್ರು ಸಾಕು, ಡಾಕ್ಯುಮೆಂಟ್ ಕಳಿಸಿದ್ರು ಸಾಕು, ದಾಖಲೆಗಳನ್ನು ಕಳಿಸಿದ್ರು ಸಾಕು. Personal attendance is not compulsory unless specifically ordered. ನೋಡಿ, ವಿಶೇಷವಾಗಿ ನೀನೇ ಬರಬೇಕು ಅಂತ ಹೇಳಿ ಸಮನಸ್ಸಲ್ಲಿ ಹೇಳದೇ ಇರುವಂತಹ ಸಂದರ್ಭದಲ್ಲಿ ಅವನ ವ್ಯಕ್ತಿಗತ ಹಾಜರಾತಿ ಕಡ್ಡಾಯವಾಗಿರುವುದಿಲ್ಲ. If the summons says you have to personally appear before the court or police station along with so and so documents ಅಂತ ಹೇಳಿದರೆ ಮಾತ್ರ ನೀವು ವ್ಯಕ್ತಿಗತವಾಗಿ ಈ ದಾಖಲೆಯನ್ನು ತೆಗೆದುಕೊಂಡು ಬರಬೇಕು ಅಂಥೇಳಿ ಸಮನ್ಸ್ನಲ್ಲಿ ಬರೆಯದೇ ಹೋಗಿದ್ದರೆ ಅವನು ಬರುವ ಅವಶ್ಯಕತೆ ಇಲ್ಲ ಅಂತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸಬೇಕು. Then the next one comes warrant. Next one comes warrant. Coercive method, ಬಲವಂತದ ಪ್ರಕ್ರಿಯೆ. ಕೊರೆಸಿವ್ ಮೆಥಡ್, ಬಲವಂತದ ಪ್ರಕ್ರಿಯೆ. A search warrant is an authorization. ನೋಡಿ, here the summon is issued to the person. Summon is issued to the person. Here it is issued to the person. ವ್ಯಕ್ತಿಗೆ ನಾವಿಲ್ಲಿ ಏನ್ ಮಾಡ್ತೀವಿ, ಸಮನ್ ಕೊಡೋದಾದ್ರೆ ವ್ಯಕ್ತಿಗೆ ಕೊಡ್ತೀವಿ, ವ್ಯಕ್ತಿಗೆ ಕೊಡ್ತೀವಿ. ಅದನ್ನು ಪೊಲೀಸರೇ ಒಯ್ದು ಕೊಡ್ಬೋದು. ಸಮನ್ ಇಶ್ಯೂ ಮಾಡುವಂಥದ್ದು ಪ್ರೋಸೆಸ್ಸು ಏನ್ ನಾವು ಹಿಂದೆ ಕಲ್ತಿದೀವೋ same process is available here also. Warrant ಅನ್ನು ಏನ್ ಮಾಡ್ತೀವಿ ಅಂದ್ರೆ ನಾವು ಯಾರಿಗೆ ಇಶ್ಯೂ ಮಾಡ್ತೀವಿ ಅಂದ್ರೆ ಪೊಲೀಸ್ ಆಫೀಸರ್ಗೆ ಇಶ್ಯೂ ಮಾಡ್ತೀವಿ. ಇಂಥ ವ್ಯಕ್ತಿಯನ್ನ ಬಾಡಿಲಿ ಎತ್ಕೊಂಡ್ಬನ್ನಿ, ನೀವು ಕರ್ಕೊಂಡು ಬನ್ನಿ, ಅವನ್ನ ಕೋರ್ಟಿನ ಮುಂದೆ ಹಾಜರುಪಡಿಸಿ ಆ ವ್ಯಕ್ತಿಯನ್ನ ಅಂತ. A search warrant is an authorization issued by the court. ನೋಡಿ, this is actually court only can issue this. The judicial magistrate only can issue this. That is warrant.
Permitting the police or authorised officers to search and seize specific things. ನೋಡಿ, ಇಲ್ಲಿ ಏನ್ ಮಾಡ್ಬೋದು ಇವರು? ನಿಗದಿತವಾದ ವಸ್ತುಗಳನ್ನು ಹುಡುಕಿ ಶೋಧನೆ ಮಾಡಿ, ಹುಡುಕಿ ಶೋಧನೆ ಮಾಡಿ ಏನ್ ಮಾಡ್ಬೇಕು ನೀವು? ಅವುಗಳನ್ನ ಜಪ್ತು ಮಾಡ್ಕೊಂಡು ಬರಬೇಕು. ಅಂತ ವಸ್ತುಗಳನ್ನ ಜಪ್ತು ಮಾಡ್ಕೊಂಡು ಬರ್ಬೇಕು. ಶೋಧ ವಾರಂಟ್ ಎಂದರೆ ನಿರ್ದಿಷ್ಟ ವಸ್ತುಗಳನ್ನು ಹುಡುಕಿ ವಶಪಡಿಸಿಕೊಳ್ಳಲು ಪೊಲೀಸರಿಗೆ ಅಥವಾ ಅಧಿಕಾರಿಗೆ ನ್ಯಾಯಾಲಯ ನೀಡುವ ಅನುಮತಿ. ಇದಕ್ಕೆ ನಾವೇನಂತೀವಿ? ವಾರಂಟ್ ಅಂತ ಹೇಳ್ತೀವಿ. This is called warrant. ನ್ಯಾಯಾಲಯದ ಅನುಮತಿ. This is the permission of the court. This is the permission of the court to the police officer or a designated officer to act upon the order of the court ಅನ್ನೋದು, that is warrant. And this is available between section 196 to 101. Various types are there. When search warrant may be issued? ಯಾವಾಗ ಈ ಶೋಧ ವಾರಂಟನ್ನ, ಶೋಧ ಮಾಡುವಂತಹ ವಾರಂಟನ್ನ ಜಾರಿಗೊಳಿಸಬಹುದು ಅನ್ನುವುದನ್ನೇನಾದರೂ ನಾವು ನೋಡೋದಾದ್ರೆ, number 1, the person is unlikely to produce the thing voluntarily. ಸ್ವಯಂ ಪ್ರೇರಿತವಾಗಿ ಆ ವ್ಯಕ್ತಿ ವಸ್ತುಗಳನ್ನು, ದಾಖಲೆಗಳನ್ನು ಕೊಡುವ ಲಕ್ಷಣಗಳು ಇಲ್ಲ ಅನ್ನುವಂತಹ ಸಂದರ್ಭದಲ್ಲಿ ನಾವೇನ್ ಮಾಡ್ಬೋದು? ವಾರಂಟ್ ಇಶ್ಯೂ ಮಾಡ್ಬೋದು. Thing is unknown to be any person's possession. ನೋಡಿ, ಆ ವಸ್ತು ಇಂಥದೇ ವ್ಯಕ್ತಿಯ ಹತ್ರ ಇದೆ ಅಂತ ನಮಗ್ ಗೊತ್ತಿಲ್ಲ, ಇಂತಹದೇ ವ್ಯಕ್ತಿಯ ಹತ್ರ ಇದೆ ಅಂತ ನಮಗ್ ಗೊತ್ತಿಲ್ಲ. ಅಂತ ಸಂದರ್ಭದಲ್ಲಿಯೂ ಸರ್ಚ್ ವಾರಂಟ್ ಇಶ್ಯೂ ಮಾಡ್ಬೋದು. ಅಂತ ಸಂದರ್ಭದಲ್ಲಿಯೂ ಸರ್ಚ್ ವಾರಂಟ್ ಇಶ್ಯೂ ಮಾಡ್ಬೋದು. Summon is ineffective and impracticable. ನಾವು ಸಮನ್ ಕೊಟ್ರೆ ಏನೂ ಪ್ರಯೋಜನ ಆಗೋದಿಲ್ಲ, ಸಮನ್ನಿಂದ ನಮಗೆ ರಿಸಲ್ಟ್ ಬರೋದಿಲ್ಲ, ನಮಗೆ ಫಲಿತಾಂಶ ಸಿಗುವುದಿಲ್ಲ, ದಾಖಲೆ ನಮಗೆ ಹಾಜರುಪಡಿಸುವ ಸಾಧ್ಯತೆಗಳು ಕಡಿಮೆ ಅಥವಾ ಸಾಧ್ಯತೆ ಇಲ್ಲ. ಅಂತಹ ಸಂದರ್ಭದಲ್ಲಿಯೂ ಕೂಡ ನಾವೇನ್ ಮಾಡ್ತೀವಿ? ವಾರಂಟನ್ನು ಇಶ್ಯೂ ಮಾಡ್ತೀವಿ. General search is necessary for justice. ಕೆಲವೊಮ್ಮೆ ಏನಾಗುತ್ತೆ, ನಾವು ಜನರಲ್ ಸರ್ಚ್ ಕೊಡ್ತೀವಿ. ಜನರಲ್ ಸರ್ಚ್ ಅಂದ್ರೆ ಓಪನ್, ಎಲ್ಲಿದೆ ಹುಡುಕೊಂಡು ಬನ್ನಿ ಅಂತ. ಅದು ಕೂಡ ನಮಗೆ ನ್ಯಾಯ ಕೊಡಿಸುವ ಉದ್ದೇಶಕ್ಕಾಗಿ ಅದರ ಅವಶ್ಯಕತೆ ಇದ್ದಾಗ ಈ ನಾಲ್ಕು ಸಂದರ್ಭಗಳಲ್ಲಿ ನಾವೇನ್ ಮಾಡ್ತೀವಿ? ವಾರಂಟನ್ನ ಇಶ್ಯೂ ಮಾಡ್ತೀವಿ, ವಾರಂಟನ್ನ ಜಾರಿಗೊಳಿಸ್ತೀವಿ ಅಂತ. Then kinds of search warrants. Kinds of search warrants. Search ವಾರಂಟ್ಗಳ ವಾರಂಟ್ಗಳ ಬಗೆಗಳು. ಸರ್ಚ್ ವಾರಂಟನ್ನು ನಾವೇನ್ ಮಾಡ್ಬೋದು? Specific search. Specific search ಅಂತಂದ್ರೆ ಕ್ಲಿಯರ್ಲಿ ಐಡೆಂಟಿಫೈಡ್ ಡಾಕ್ಯುಮೆಂಟ್, ಇಂತಹದೇ ದಾಖಲೆಯನ್ನು ತೆಗೆದುಕೊಂಡು ಬನ್ನಿ ಅಂತ, ಇಂತಹದೇ ದಾಖಲೆಯನ್ನು ತೆಗೆದುಕೊಂಡು ಬನ್ನಿ, ನಿಗದಿತ ಕ್ಲಿಯರ್ಲಿ ಐಡೆಂಟಿಫೈಡ್ ಡಾಕ್ಯುಮೆಂಟ್, ನಿರ್ದಿಷ್ಟ ದಾಖಲೆ, ಅದನ್ನು ತೆಗೆದುಕೊಂಡು ಬರಲಿಕ್ಕೆ ಇಶ್ಯೂ ಮಾಡ್ಬೋದು. General search, search where exact description is not possible, ತನಿಖೆಗೆ ಸಂಬಂಧಪಟ್ಟಂತಹ ಅನುಕೂಲ ಆಗುವಂತಹ ಯಾವುದೇ ವಸ್ತು ಇರಲಿ ಅದನ್ನು ನೀವು ತಗೊಂಡು ಬನ್ನಿ ಅಂತ ಹೇಳಿ ಜನರಲ್ ವಾರಂಟು ಇಶ್ಯೂ ಮಾಡ್ಬೋದು, ಸ್ಪೆಸಿಫಿಕ್ ವಾರಂಟು ಇಶ್ಯೂ ಮಾಡ್ಬೋದು. Then search of closed place, search of closed place. ನೋಡಿ, ಕೆಲವೊಮ್ಮೆ ಏನಾಗ್ತದೆ ಅಂತಂದ್ರೆ ಆ ವಸ್ತು ಇಂಥಲ್ಲಿ ಇದೆ ಅಂತ ಗೊತ್ತಿರ್ತದೆ, ಆ ಗೊತ್ತಿರುವಂತಹ ಜಾಗ ಇದೆಯಲ್ಲ ಅದು ಲಾಕ್ ಮಾಡಿಕೊಂಡು ಆ ವ್ಯಕ್ತಿ ನಾಪತ್ತೆ ಆಗಿರ್ತಾನೆ, ಲಾಕ್ ಮಾಡಿಬಿಟ್ಟಿರ್ತಾರೆ. ಆವಾಗ ಏನ್ ಮಾಡೋದು? Lock has to be opened, ಅದನ್ನು ಬ್ರೇಕ್ ಓಪನ್ ಮಾಡ್ಬೇಕಾಗ್ತದೆ. ಬ್ರೇಕ್ ಓಪನ್ ಮಾಡಿದ್ರೆ ಥೆಫ್ಟ್ ಆಗ್ತದೆ. ಅದಕ್ಕೆ ಏನ್ ಮಾಡ್ತಾರೆ ಅಂದ್ರೆ ಈ ಒಂದು ಅಧಿಕಾರ, ಈ ವಾರಂಟಲ್ಲಿ ಏನ್ ಅಧಿಕಾರ ಕೊಡ್ತಾರೆ ಅಂದ್ರೆ ಅಲ್ಲಿ ಲೋಕಲ್ ಇರ್ತಕ್ಕಂತಹ ಪಂಚರನ್ನ ಕರ್ಕೊಂಡ್ಬಂದು ಅವ್ರ ಎದುರುಗಡೆ ಆ ಕೀಲಿಯನ್ನು ಓಪನ್ ಮಾಡ್ತಾರೆ. ಆ ಕ್ಲೋಸ್ ಆದಂತಹ ಪ್ರಿಮೈಸಸ್ ಅನ್ನ ಕೀಲಿ ಹೊಡೆದು ಓಪನ್ ಮಾಡಿ ಅದೆಲ್ಲ ಪಂಚನಾಮ ಮಾಡಿ ಏನು ತಗೊಂಡ್ವಿ ಅನ್ನೋದನ್ನ ಎಲ್ಲ ಡೀಟೇಲ್ಸ್ ಬರೆದು ತಿರ್ಗಾ ಅದಕ್ಕೆ ಮತ್ತೊಂದು ಕೀ ಹಾಕಿ ಸೀಲ್ ಮಾಡಿ ಆ ಪಂಚರ್ ಸಹಿ ಮಾಡಿಸ್ತಾರೆ. ಸಹಿ ಮಾಡಿಸಿ ಸೀಸರ್ ಮಾಡ್ಕೊಂಡ್ ಬರ್ತಾರೆ. ವಸ್ತುಗಳನ್ನ ವಶಪಡಿಸಿಕೊಂಡು ಬರುವಂತಹ ಪ್ರಕ್ರಿಯೆಗೆ ನಾವೇನಂತೀವಿ? ಸರ್ಚ್ ಆಫ್ ಕ್ಲೋಸ್ಡ್ ಪ್ಲೇಸ್ ಅಂತ ಹೇಳ್ತೀವಿ. Okay, this is all about warrants. ಇಲ್ಲಿ ಇನ್ನೊಂದು section 105 is very very important. ಈ ಸೆಕ್ಷನ್ ಅನ್ನು ನಾನು ಸಪರೇಟ್ ವಿಡಿಯೋ ಮಾಡ್ತೀನಿ, ಆದ್ರೆ ನಿಮಗಿಲ್ಲೇ ಇನ್ಸಿಡೆಂಟಲಿ ಇದ್ರ ಬಗ್ಗೆ ಹೇಳಬೇಕಾಗತ್ತೆ. ಏನು ಅಂತಂದ್ರೆ ಈ ವಾರಂಟ್ನ ಸಂದರ್ಭದಲ್ಲಿ ನೀವೇನು ಪ್ರಕ್ರಿಯೆಗಳನ್ನು ಮಾಡ್ತೀರಲ್ವಾ, ಮಾಡುವಂತಹ ಎಲ್ಲ ಪ್ರಕ್ರಿಯೆಗಳನ್ನು ನೀವೇನ್ ಮಾಡ್ಬೋದು? ಆಡಿಯೋ ವಿಡಿಯೋ ಮಾಡ್ಬೋದು. You can video record them, you can video record them. ಆ ರೀತಿ ಮಾಡಲಿಕ್ಕೆ ಇದೊಂದು ಹೊಸ provision, new provision in BNS, new provision in BNSS. Video record ಮಾಡ್ಬೋದು, ನೀವು ವಿಡಿಯೋ ರೆಕಾರ್ಡ್ ಮಾಡ್ಬೋದು ಅಂತಕ್ಕಂಥದ್ದು ಹೊಸ ಒಂದು ವಿಚಾರ. Every search and seizure conducted under this control shall be recorded by audio video method ಅಂತ ಹೇಳಿ ಅದನ್ನ ನಾವು ಸೆಕ್ಷನ್ 105ನಲ್ಲಿ ಇನ್ಕಾರ್ಪೊರೇಟ್ ಮಾಡಿದ್ದೀವಿ. Okay, section 105 of BNSS ಅಲ್ಲಿ ಸರ್ಚ್ ಮತ್ತು ಈ ವಾರಂಟ್ ಕೇಸಲ್ಲಿ ನೀವು ಆಡಿಯೋ ವಿಡಿಯೋ ರೆಕಾರ್ಡಿಂಗ್ ಮಾಡಬಹುದು. ಮಾಡುವುದರಿಂದ ಏನಾಗುತ್ತೆ, ನಾವು ಪೊಲೀಸ್ ಎಕ್ಸೆಸಿವ್ ಫೋರ್ಸ್ ಯೂಸ್ ಮಾಡಿಲ್ಲ, ಹರಾಸ್ಮೆಂಟ್ ಮಾಡಿಲ್ಲ ಅನ್ನೋದನ್ನ ಕೋರ್ಟಿನ ಮುಂದೆ ತೋರಿಸ್ಲಿಕ್ಕೆ ಇದು ಅನುಕೂಲ ಆಗುತ್ತೆ. So it creates a more transparency ಅಂತಕ್ಕಂಥದ್ದನ್ನ ನಾವಿಲ್ಲಿ ನೋಡ್ಬೋದು. So here what is the difference between production and seizure? Production Versus seizure. ಇದು ಉತ್ಪಾದನೆ ಅಲ್ಲ, ಇದು ಹಾಜರುಪಡಿಸುವಿಕೆ, ಹಾಜರು ಪಡಿಸುವುದು. ಸಮನ್ಸ್ನಲ್ಲಿ ನಾವು ಶಬ್ದವನ್ನ ಪ್ರೊಡಕ್ಷನ್ ಅಂತ ಯೂಸ್ ಮಾಡಿದ್ದೀವಿ. ವಾರಂಟಲ್ಲಿ ನಾವು ಶಬ್ದವನ್ನ ಸೀಸರ್ ಅಂತ ಯೂಸ್ ಮಾಡಿದ್ದೀವಿ. ಇವೆರಡೂದರ ವ್ಯತ್ಯಾಸ ಏನು? How they are legally different ಅಂದ್ರೆ, production means person brings the thing to the court. ಅವರಿಗೆ ಸಮನ್ ಕೊಟ್ಟಾಗ ಆ ಒಬ್ಬ ವ್ಯಕ್ತಿ ಆ ವಸ್ತುವನ್ನ ತಾನಾಗಿಯೇ ಏನ್ ಮಾಡ್ತಾನೆ, ನ್ಯಾಯಾಲಯಕ್ಕೆ ಅಥವಾ ಪೊಲೀಸ್ ಸ್ಟೇಷನ್ಗೆ ತಂದು ಕೊಡ್ತಾನೆ. ಅದಕ್ಕೆ ನಾವೇನಂತೀವಿ? ಪ್ರೊಡಕ್ಷನ್ ಅಂತೀವಿ, ಹಾಜರುಪಡಿಸುವಿಕೆ. ಪ್ರೊಡಕ್ಷನ್ ಅಥವಾ ಹಾಜರು ಪಡಿಸುವಿಕೆ ಅಂತೀವಿ. What is seizure? Seizure is the outcome of the warrant. Seizure is the outcome of the warrant. ಏನು? Authority takes possession by force of law. What is that law? Law is warrant. Law is warrant. ವಾರಂಟಿನ ಮುಖಾಂತರ ವಸ್ತುವನ್ನ ನಾವು ಬಲಪ್ರಯೋಗದಿಂದ ತೆಗೆದುಕೊಂಡು ಬರ್ತೀವಿ, ಬಲಪ್ರಯೋಗದಿಂದ ತೆಗೆದುಕೊಂಡು ಬರ್ತೀವಿ. ಸೊ ಅದಕ್ಕೆ ವಶಪಡಿಸುವಿಕೆ ಅಂತ ಹೇಳ್ತಾರೆ. ಇದು ಹಾಜರುಪಡಿಸುವುದು ಅಂತಾರೆ. ಅಂದ್ರೆ ಹಾಜರುಪಡಿಸುವುದು ವರ್ಸಸ್ ವಶಪಡಿಸಿಕೊಳ್ಳುವುದು ಅಂತ ಹೇಳ್ಬೋದು. ವಶಪಡಿಸಿಕೊಳ್ಳುವುದು. Therefore there is a difference between these two. This one is outcome of summon. ಇದು ಸಮನ್ನಿಂದ ಬಂದಂಥದ್ದು. This one is outcome of warrant. Warrant ಇದರಲ್ಲಿ ಬಲಪ್ರಯೋಗ ಇರ್ತದೆ, ಇದರಲ್ಲಿ ಸ್ವಯಂ ಪ್ರೇರಣೆ ಇರ್ತದೆ. So that is the difference. And ನಾವು ಸೇಫ್ ಗಾರ್ಡ್ಸ್ ಅಂಡ್ ಲಿಮಿಟೇಷನ್ಸ್. ನೋಡಿ, ಯಾವುದೇ ಕ್ರಿಮಿನಲ್ ಜ್ಯೂರಿಸ್ಪ್ರುಡೆನ್ಸ್ ಇರಲಿ, ಈ ಕ್ರಿಮಿನಲ್ ಜ್ಯೂರಿಸ್ಪ್ರುಡೆನ್ಸ್ ಅಲ್ಲಿ ಒಂದು ಆಪಾದನೆ ಏನಿರುತ್ತೆ ಅಂತಂದ್ರೆ that is abuse of power. Abuse of power ಆಗಬಾರ್ದು, ಅಧಿಕಾರದ ದುರುಪಯೋಗ ಆಗಬಾರ್ದು, ಯಾವುದೋ ವ್ಯಕ್ತಿಗೆ ಕಿರಿಕಿರಿ ಆಗಬಾರ್ದು. Okay, so therefore what happens here? Judicial application of mind is mandatory. Judicial application of mind is mandatory. ಕಡ್ಡಾಯ. ಮ್ಯಾಂಡೇಟರಿ ಅಂತಂದ್ರೆ ಕಡ್ಡಾಯವಾಗಿರುತ್ತದೆ. ಅಂದರೆ ಸುಮ್ಮನೆ ಎರ್ರಾಬಿರಿಯಾಗಿ ವಾರಂಟ್ ಇಶ್ಯೂ ಮಾಡೋ ಹಾಗಿಲ್ಲ, ಮನ ಬಂದಂತೆ ಬಿಹೇವ್ ಮಾಡುವಂಗಿಲ್ಲ. Search warrants not to be issued mechanically. ಸುಮ್ಮನೆ ನೀವು ಸರ್ಚ್ ವಾರಂಟನ್ನು ಸುಮ್ಮನೆ ವಾರಂಟ್ ಇಶ್ಯೂ ಮಾಡೋ ಹಾಗಿಲ್ಲ. ವಾರಂಟ್ ಇಶ್ಯೂ ಮಾಡಬೇಕಾದ್ರೆ judicial mind is to be applied. There is a concept called judicial mind. What is judicial mind? When you are issuing a warrant, you must first think that ಆ ವಸ್ತುವಿನ ಅವಶ್ಯಕತೆ ಈ ಒಂದು ಅಭಿಯೋಜನೆಗಿದೆ, ಈ ಒಂದು ಪ್ರಾಸಿಕ್ಯೂಷನ್ಗೆ ಒಂದು ವಸ್ತುವಿನ ಅವಶ್ಯಕತೆ ಇದೆ ಅಂದಾಗ ನೀವೇನು ಮಾಡಬೇಕು? ಆ ವಸ್ತುವನ್ನ ತೆಗೆದುಕೊಳ್ಬೇಕು. ವಾರಂಟ್ ಮುಖಾಂತರ, ಸಾರಿ, ಸಮನ್ ಮುಖಾಂತರ ಸಾಧ್ಯವಾದರೆ ಸಮನ್ ಮುಖಾಂತರ. ಯಾವಾಗ ಸಮನ್ ಮುಖಾಂತರ ಸಾಧ್ಯವಾಗಿಲ್ಲ ಅಂದಾಗ ನೀವೇನು ಮಾಡಬೇಕು? You are going for warrant. ಈ ವಾರಂಟ್ಗೆ ಸುಮ್ಮನೆ ಯಾರ್ಯಾರ್ದೋ ಮೇಲೆ ವಾರಂಟ್ ಇಶ್ಯೂ ಮಾಡೋಕ್ಕೆ ಆಗೋದಿಲ್ಲ. ಆ ವಸ್ತು ಅವನ ಕಡೆ ಇದೆ ಅನ್ನುವಂಥದ್ದು ಮೇಲ್ನೋಟಕ್ಕೆ ನಿಮ್ಮ ಗಮನದಲ್ಲಿರಬೇಕು. ಆವಾಗ ಮಾತ್ರ ನೀವೇನು ಮಾಡ್ಬೋದು? ವಾರಂಟ್ ಇಶ್ಯೂ ಮಾಡಬೇಕು. Otherwise it will become violation of Article 21 and right to privacy. Right to privacy, Puttaswamy case, right to ಪ್ರೈವಸಿಗೆ ಅದು ವಿರುದ್ಧವಾಗ್ತದೆ. ನೀವು ಆದ್ದರಿಂದ application of judicial mind is very much important. Application of judicial mind ಅಂದರೆ ನ್ಯಾಯಿಕ ಮನಸ್ಸನ್ನು ಉಪಯೋಗಿಸುವುದು ಬಹಳ ಅವಶ್ಯಕತೆ ಇದೆ. ವಿವೇಚನಾತ್ಮಕ ಅನ್ವಯ ಕಡ್ಡಾಯ. ವಿವೇಚನಾತ್ಮಕ ಅನ್ವಯ, ನ್ಯಾಯಾಲಯದ ಮನಸ್ಸಿನ ವಿವೇಚನಾತ್ಮಕ ಅನ್ವಯ ಕಡ್ಡಾಯ. ಶೋಧ ವಾರಂಟ್ಗಳನ್ನು ಯಾಂತ್ರಿಕವಾಗಿ ಹೊರಡಿಸಬಾರದು. ಗೌಪ್ಯತೆ ಮತ್ತು ಸಂವಿಧಾನದ ಅನುಚ್ಛೇದಕ್ಕೆ ಯಾವಾಗಲೂ ನಾವೇನ್ ಮಾಡಬೇಕು? ಗೌರವವನ್ನು ಕೊಡಬೇಕು. ಶೋಧ ಮತ್ತು ವಶಪಡಿಸುವಿಕೆ ಸಮಚಿತ್ತ ಆಗಿರಬೇಕು. They should be proportionate. Doctrine of proportion, doctrine of proportionality. ನೀವು ಅಡ್ಮಿನಿಸ್ಟ್ರೇಷನ್ ಲಾನಲ್ಲಿ ಕಲ್ತಿರಿದ್ದನ್ನು, proportionality. So this is applicable to judicial magistrates also. Judicial magistrates also ಅನ್ನೋದನ್ನು ನಾವು ಗಮನಿಸಬೇಕು. Then relationship with investigation ಅಂದರೆ ವಸ್ತುವಿಗೂ ಮತ್ತು ಒಂದು ತನಿಖೆಗೂ ಏನು ಸಂಬಂಧ? What is the relation between the production of material and your prosecution or your investigation? These powers assist. ಈ ಅಧಿಕಾರ ಇರೋದ್ರಿಂದ ಯಾವುದು? Production or seizure. ವಸ್ತುವನ್ನು ವಶಪಡಿಸಿಕೊಳ್ಳುವಂತಹ ನಿಮ್ಮ ಏನು ಅಧಿಕಾರ ಇದೆಯಲ್ಲ, ಈ ಅಧಿಕಾರ ಏನಕ್ಕೆ ಬೇಕಾಗ್ತದೆ? ತನಿಖೆಗೆ ಬೇಕಾಗ್ತದೆ. ಪೊಲೀಸ್ ತನಿಖೆಗೆ, ಪೊಲೀಸ್ ತನಿಖೆಗೆ ಬೇಕಾಗ್ತದೆ. ಅವರಿಗೆ ಪೊಲೀಸರು ದೊಡ್ಡ ಜವಾಬ್ದಾರಿ ಏನು ಅಂತಂದ್ರೆ, ಅವರು ಅನೇಕ ದಾಖಲೆಗಳನ್ನು ಸಂಗ್ರಹಿಸಬೇಕು. ದಾಖಲೆಗಳೇ ಅವರು ಒಬ್ಬ ವ್ಯಕ್ತಿಯನ್ನ ಅಪರಾಧಿ ಅಂತ ನಿರ್ಧರಿಸಲಿಕ್ಕೆ ಸಾಧ್ಯ. ಸಾಕ್ಷಿಗಳೇ ಅಪರಾಧವನ್ನು ನಿರ್ಧರಿಸಲಿಕ್ಕೆ ಸಾಧ್ಯ. ಎಷ್ಟೋ ಸಲ ಆ ಸಾಕ್ಷಿಗಳು ಹಾಸ್ಟೈಲ್ ಆಗ್ತಾರೆ, ಆದ್ರೆ ದಾಖಲೆಗಳು ಹಾಸ್ಟೈಲ್ ಆಗೋದಿಲ್ಲ. For example, forensic evidences. Court during enquiry or trial. ನೋಡಿ, ಇದು ಬರೀ ಪೊಲೀಸರಿಗೆ ಬೇಕಾಗಿರೋದಲ್ಲ, ಜುಡಿಷಿಯಲ್ ಪ್ರೋಸೆಸ್ಗೂ ಬೇಕಾಗ್ತದೆ, ಅಂದ್ರೆ ಪ್ರಾಸಿಕ್ಯೂಷನ್ಗೂ ಬೇಕಾಗ್ತದೆ, ತನಿಖೆಗೂ ಬೇಕಾಗ್ತದೆ, ಮತ್ತು ವಿಚಾರಣೆ ಅಥವಾ ತನಿಖೆ ಅಥವಾ ಟ್ರಯಲ್ ಅಭಿಯೋಜನೆಗೂ ಬೇಕಾಗ್ತದೆ. ಯಾಕೆ ಇದಕ್ಕೆ ಬೇಕಾಗ್ತದೆ ಅಂತಂದ್ರೆ, ನಾವು ಸತ್ಯವನ್ನು ಕಂಡುಹಿಡಿಬೇಕಾಗಿರ್ತದೆ. ನಿಜವಾಗಿಯೂ ಯಾರು ಅಪರಾಧ ಮಾಡಿದ್ದಾರೆ ಅನ್ನೋದನ್ನು ಕಂಡುಹಿಡಿಬೇಕಾಗಿರ್ತದೆ. ಈ ಎಲ್ಲ ಕಾರಣಗಳಿಗಾಗಿ, ತನಿಖೆಗಾಗಿ ಇವುಗಳನ್ನು ವಶಪಡಿಸಿಕೊಳ್ಳುವುದು ಬಹಳ ಅವಶ್ಯಕತೆ ಇದೆ ಅನ್ನುವಂತಹ ಒಂದು ಮಹತ್ವವನ್ನು ನಾವಿಲ್ಲಿ ಕಂಡುಕೊಳ್ಬೇಕು. So this is all about our concept of seizure of material. ಒಂದು ವಸ್ತುಗಳು ಏನಾದರೂ ಇರ್ಬೋದು, ರೆಕಾರ್ಡ್ಸ್ ಇರ್ಬೋದು, ಆಡಿಯೋ ವಿಡಿಯೋ ರೆಕಾರ್ಡ್ಸ್ ಇರ್ಬೋದು, ಹಾರ್ಡ್ ಡಿಸ್ಕ್ ಇರ್ಬೋದು, ಕಂಪ್ಯೂಟರ್ ಇರ್ಬೋದು, ಲ್ಯಾಪ್ಟಾಪ್ ಇರ್ಬೋದು, ಅಥವಾ ಆ ಅಪರಾಧ ನಡೆದ ಸ್ಥಳದಲ್ಲಿರ್ತಕ್ಕಂತಹ ಅನೇಕ ಗುರುತುಗಳಿರ್ಬೋದು, ಅಥವಾ ರಕ್ತಸಿಕ್ತ ಬಟ್ಟೆಗಳಿರ್ಬೋದು. ಎಲ್ಲ ಆಯಾಮದಲ್ಲೂ ನೋಡ್ತಾರೆ ಅವರು. ಯಾವ ವಸ್ತು ತಾವು ಇವನ ಅಪರಾಧಿ ಎಂದು ಸಾಧಿಸಲು ಅನುಕೂಲವಾಗುತ್ತದೋ ಅಂತ ಎಲ್ಲ ವಸ್ತುಗಳನ್ನು ಅವ್ರೇನು ಮಾಡ್ತಾರೆ, ಸೀಸ್ ಮಾಡಲಿಕ್ಕೆ, ಅವುಗಳನ್ನು ದಾಖಲೆಯಾಗಿ ಪ್ರೊಡ್ಯೂಸ್ ಮಾಡಲಿಕ್ಕೆ ತನಿಖಾಧಿಕಾರಿಗಳು ಪ್ರಯತ್ನ ಮಾಡ್ತಾರೆ. ಅದನ್ನು ಎರಡು ರೀತಿಯಲ್ಲಿ ನಾವು ಮಾಡ್ತೀವಿ. ಒಂದು ಸಮನ್ ಇಶ್ಯೂ ಮಾಡುವ ಮೂಲಕ ಮಾಡ್ತೀವಿ, ಇನ್ನೊಂದು ಸರ್ಚ್ ವಾರಂಟ್ ಇಶ್ಯೂ ಮಾಡುವ ಮೂಲಕ ಮಾಡ್ತೀವಿ ಅಂತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸಬೇಕು. BNSS ಅಡಿಯಲ್ಲಿ ವಸ್ತುಗಳ ಉತ್ಪಾದನೆ ಅಲ್ಲ, ವಸ್ತುಗಳ ಹಾಜರುಪಡಿಸುವಿಕೆ, ಹಾಜರಾತಿ, ವಸ್ತುಗಳ ಹಾಜರಾತಿ ಬಲವಂತ ಪ್ರಕ್ರಿಯೆಗಳು ಸತ್ಯ ಅನ್ವೇಷಣೆಗೆ ನೆರವಾಗುತ್ತವೆ. ಅವು ನ್ಯಾಯಸಮ್ಮತ, ಸಮಚಿತ್ತ ಮತ್ತು ಸಂವಿಧಾನಾತ್ಮಕ ಮಿತಿಗಳಿಗೆ ಒಳಪಟ್ಟಿರಬೇಕು. ಯಾರ್ಯಾರಿಗೂ ಹರಾಸ್ಮೆಂಟ್ ಮಾಡಬಾರ್ದು, ಒಬ್ಬ ವ್ಯಕ್ತಿಯ ವೈಯಕ್ತಿಕ ಜೀವನಕ್ಕೆ ನಾವು ತೊಂದರೆ ಕೊಡಬಾರ್ದು ಅಂತಕ್ಕಂಥದ್ದನ್ನು ನಾವೆಲ್ಲ ನೋಡ್ತೀವಿ. ಈ ರೀತಿಯಾದಂತಹ ಒಂದು ವಿವರದೊಂದಿಗೆ ನಾನು ನಿಮ್ಗೆ ಹೇಳಿದ್ನಲ್ವಾ, it starts from section 94 to 110 ಇರ್ತಕ್ಕಂಥ ಇದರ ನೋಟ್ಸನ್ನು ನಾನು ನಿಮಗೆ ಈ ಚಾನಲಲ್ಲಿ ಕೊಡ್ತೀನಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ. ನಮಸ್ಕಾರ. Thank you.